Welcome back to Gadget World Kannada. ನಾನು ನಿಮ್ಮ ಪ್ರಕಾಶ್ ಮಾತಾಡ್ತೀನಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಿಸುವಂತ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ನಾನಿವತ್ತು ನಿಮಗೆ ಸೋಲಾರ್ ಡಿಸೈನ್ ಪ್ರಾಡಕ್ಟ್ಸ್ಗಳನ್ನ ಒಂದಷ್ಟು ತಂದಿದ್ದೀನಿ. ಇದು ನಿಮಗೆ ಮನೆಗಳಾಗಲಿ ಅಥವಾ ನಿಮ್ಮ ರೆಸಾರ್ಟ್ಗಳಾಗಲಿ ಅಥವಾ ನಿಮ್ಮ ಫಿಲ್ಲರ್ಗಳ ಮೇಲಾಗಲಿ, ಸೊ ಒಂದಷ್ಟು ಲೈಟ್ಗಳನ್ನು ತಂದಿದ್ದೀನಿ ನಿಮಗೆ ಡಿಸೈನ್ ಲೈಟ್ಸ್ ಅಂತ. ಸೊ ನೀವು ಆರಾಮಾಗಿ ಇದನ್ನ ರೆಸಾರ್ಟ್ಗಳಿಗೆ ಅಥವಾ ನಿಮ್ಮ ಮನೆ ಮುಂದೆ ಅಥವಾ ನಿಮ್ಮ ಫಿಲ್ಲರ್ ಗೋಡೆ ಮೇಲಾಗಿರಲಿ, ನಿಮ್ಮ ಟೆರಿಸ್ ಮೇಲಾಗಿರಲಿ ಆರಾಮಾಗಿ ನೀವು ವರ್ಕ್ ಮಾಡ್ಬೋದು. ಇದಕ್ಕೆ ಯಾವುದೇ ರೀತಿ ಕರೆಂಟ್ನ ಅವಶ್ಯಕತೆ ಇಲ್ಲ, ಹಾಗೆ ನಿಮಗೆ ವೈರಿಂಗ್ನ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದು ಟೋಟಲ್ ನಿಮಗೆ ಸೋಲಾರಿಂದ ವರ್ಕ್ ಆಗುವಂತ ಪ್ರಾಡಕ್ಟ್ಸ್ಗಳಾಗಿರುತ್ತೆ. ಇದು ಕಂಪ್ಲೀಟ್ ಆಗಿ ನಿಮಗೆ ವಾಟರ್ ಪ್ರೂಫ್ ಕೂಡ ಆಗಿರುತ್ತೆ. ಬನ್ನಿ, ಇದು ಡಿಸೈನ್ಸ್ ಎಲ್ಲ ನಿಮಗೆ ಯಾವ ತರ ಇದೆ, ಹಾಗೆ ಇದು ಯಾವ ತರ ಎಲ್ಲ ವರ್ಕ್ ಆಗುತ್ತೆ ಅನ್ನೋದ ಪ್ರತಿಯೊಂದು ಈ ವಿಡಿಯೋದಲ್ಲಿ ತಿಳ್ಕೊಂಬರೋದು. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ನಾವು ಮಾಡುವಂಥ ಡಿಫ್ರೆಂಟ್ ಡಿಫ್ರೆಂಟ್ ಮತ್ತು ಯೂನಿಕ್ ಆದ ಗ್ಯಾಜೆಟ್ಗಳು ವಿಡಿಯೋ ಮಾಡಿದಾಗ ನಿಮಗೆ ಮೊದಲೇ ಬರುತ್ತೆ ಅಂತ ಹೇಳ್ತಾ, ಸೊ ಸ್ಕಿಪ್ ಮಾಡದೆ ಫುಲ್ ಆಗಿ ನೋಡಿ. ಡೈರೆಕ್ಟ್ ಆಗಿ ಗಮನಿಸಬಹುದು, ಸೇಮ್ ನಿಮಗೆ ಸನ್ಫ್ಲವರ್ ಇಟ್ಕೊಂಡಿರೋ ತರ ಅನಿಸುತ್ತೆ. ನೋಡ್ಬೋದು ನೀವು, ಎಲೆಗಳು ಕೂಡ ನಿಮಗೆ ಸೇಮ್ ಒರಿಜಿನಲ್ ತರಾನೇ ಕಾಣಿಸುತ್ತೆ. ಅದು ಕೂಡ ನೈಟ್ ಟೈಮಲ್ಲಂತೂ ನಿಮಗೆ ವೆರಿ ಬ್ರೈಟು ಮತ್ತೆ ತುಂಬಾನೇ ಡಿಸೈನ್ ಚೆನ್ನಾಗಿರುವಂತದ್ದು. ಯಾಕಂದ್ರೆ ಇದಕ್ಕೆ ಯಾವುದೇ ರೀತಿ ನಿಮಗೆ ಕರೆಂಟ್ನ ಅವಶ್ಯಕತೆ ಇಲ್ಲ, ಯಾವುದೇ ರೀತಿ ವೈರಿಂಗ್ನ ಅವಶ್ಯಕತೆ ಇಲ್ಲ. ಆಟೋಮೆಟಿಕ್ ಆಗಿದ್ದು ಡೇ ಹೊತ್ತಲ್ಲಿ ನಿಮಗೆ ಚಾರ್ಜ್ ಆಗುತ್ತೆ, ನೈಟ್ ಹೊತ್ತಲ್ಲಿ ನಿಮಗೆ ಇದು ಆನ್ ಆಗುವಂಥದ್ದು. ನಿಮಗೆ ಬ್ಯಾಕಪ್ ಟೈಮ್ ಬಂದ್ಬಿಟ್ಟು ನಿಮಗೆ ಆರರಿಂದ ಎಂಟು ಅವರ್ ಬರುವಂಥದ್ದು. ಓಕೆ, ಸೊ ನೀವು ಇಲ್ಲಿ ನೋಡ್ಬೋದು, ಇದರಲ್ಲಿ six hundred M A H battery ಹಾಕಿರೋದ್ರಿಂದ ಸುಮಾರು ಆರರಿಂದ ಎಂಟು ಅವರ್ ನಿಮಗೆ ನಾನ್ ಸ್ಟಾಪ್ ಆಗಿದ್ದು ನಿಮಗೆ ವರ್ಕ್ ಆಗುವಂಥದ್ದು. ಈ ಥರ ಬೆಲೆ ಬಂದ್ಬಿಟ್ಟು ಡೈರೆಕ್ಟ್ ಆಗಿ ನಿಮಗೆ ಇದನ್ನ ನೀವು ಬರ್ತ್ಡೇ ಗಿಫ್ಟ್ಗಳಿಗೆ ಸಹ ನೀವು ಆರಾಮಾಗಿ ಕೊಡ್ಬೋದು, ಮನೆ ಖುಷಿ ಪಡುವ ಖುಷಿ ಪಡ್ತಾರೆ ಅಂತಾನೆ ಹೇಳ್ಬೋದು. ಡೈರೆಕ್ಟ್ ಆಗಿ ನಿಮಗೆ ಇದ್ರ ಪ್ರೈಸಿಗೆ ಬಂದ್ಬಿಡ್ತೀನಿ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಕೇವಲ ಐನೂರ ಐವತ್ತು ರೂಪಾಯಿಗೆ ಈ ಪ್ರಾಡಕ್ಟ್ ಸಿಗ್ತಾ ಇದೆ. ಹಾಗೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ. ನೀವು ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ನೀವು ಕ್ಯಾಶ್ ಆನ್ ಡೆಲಿವರಿನ ತಗೊಳ್ಬೋದು. ಬನ್ನಿ ನೆಕ್ಸ್ಟ್ ಪ್ರಾಡಕ್ಟ್ಗೆ ಹೋಗೋಣ. ಈ ಮಾಡೆಲ್ ಅಲ್ಲಿ ನೋಡಬಹುದು ನೀವು ಎಂಟು ಎಲ್ ಇ ಡಿ ಲೈಟ್ ಕೂಡ ಕೊಟ್ಟಿರುವಂತದ್ದು. ಹಾಗೆ ನಿಮಗೆ ಇದು ಬ್ಲಿಂಕ್ ಕೂಡ ಮಾಡ್ಕೋಬಹುದು, ಇಲ್ಲ ನೀವು ಒಂದೇ ಒಂದೇ ತರ ಇರಬೇಕು ಅಂದ್ರೆ ಆ ತರನೂ ಕೂಡ ನೀವು ಮೂಡ್ನ ಚೇಂಜ್ ಮಾಡಬಹುದು. ಸೊ ಇದು ನಿಮಗೆ ಸೋಲಾರ್ ಇಂದ ವರ್ಕ್ ಆಗುವಂತದ್ದು. ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಕೇವಲ ಇದು ಕೂಡ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗುವಂತದ್ದು. ಇಲ್ಲಿರುವಂತಹ ಪ್ರಾಡಕ್ಟ್ಸ್ ಕೂಡ ನೋಡಬಹುದು. ಈ ಪ್ರಾಡಕ್ಟ್ಸ್ ಬಂದ್ಬಿಟ್ಟು ನಿಮಗೆ ಸಿಕ್ಸ್ ಎಲ್ ಇ ಡಿ ಲೈಟ್ ಇರೋದ್ರಿಂದ ನಿಮಗೆ ಆಟೋಮೆಟಿಕ್ ಇಲ್ಲಿ ಕೂಡ ನಿಮಗೆ ಲೈಟ್ ಆನ್ ಆಗುವಂತದ್ದು ಇದು. ಸೊ ಇದು ಬಂದ್ಬಿಟ್ಟು ನಿಮಗೆ six hundred M H battery ಇರೋದ್ರಿಂದ ನಿಮಗೆ ಇದು ಕೂಡ ನಿಮಗೆ ಆರಿಂದ ಎಂಟು ಅವರ್ ನಿಮಗೆ ನಾನ್ ಸ್ಟಾಪ್ ಆಗಿ ಬ್ಯಾಕಪ್ ಬರುವಂತದ್ದು. ಈ ಮಾಡೆಲ್ ಬಂದ್ಬಿಟ್ಟು ನಿಮಗೆ ಜೆಲ್ಲಿ ಫಿಶ್ ಅಂತ ಕರೀತಾರೆ. ಇದು ಕೂಡ ನಿಮಗೆ ಸೋಲಾರ್ ಇಂದ ವರ್ಕ್ ಆಗುವಂತದ್ದು. ಸೊ ಇದು ಕೂಡ ನಾನ್ ಸ್ಟಾಪ್ ಆಗಿ ನಿಮಗೆ ಸಿಕ್ಸ್ ಇಂದ ಏಟ್ ಅವರ್ ಬ್ಯಾಕಪ್ ಬರುವಂತದ್ದು. ಹಾಗೆ ನೈಟ್ ಹೊತ್ತಲ್ಲಿ ಕೂಡ ನೀವು ಇದನ್ನ ನೋಡ್ಕೊಂಡ್ ಬರ್ಬೋದು ಯಾವ ತರ ಬರುತ್ತೆ ಅಂತ. ಇದರ ಮಾಡೆಲ್ಸ್ ಬಂದ್ಬಿಟ್ಟು ನಿಮಗೆ ಜೆಲ್ಲಿ ಫಿಶ್ ಅಂತ ಈ ಮಾಡೆಲ್ ನ ಕರೀತಾರೆ. ನೋಡಬಹುದು, ಇದು ಕೂಡ ನಿಮಗೆ ತುಂಬಾನೇ ಅಟ್ರಾಕ್ಟ್ ಆಗುವಂತ ಒಂದು ಮಾಡೆಲ್ ಅಂತ ಹೇಳ್ಬೋದು. ಬನ್ನಿ, ಇದು ನಿಮಗೆ ನೈಟ್ ಹೊತ್ತಲ್ಲಿ ಯಾವ ತರ ಕಾಣಿಸುತ್ತೆ ಅನ್ನೋದನ್ನು ಕೂಡ ನೋಡೋಕ್ಕಿಂತ ಮುಂಚೆ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಇದು ಕೂಡ ನಿಮಗೆ ನಾನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗುವಂತದ್ದು. ಇದು ಕೂಡ ನಿಮಗೆ all over Karnataka C O D ಕೂಡ ಲಭ್ಯವಿರುತ್ತೆ. ಈ ಮಾಡೆಲ್ ನೀವು ನೋಡಿ ನೋಡಿರ್ತೀರಾ, ಏನಪ್ಪಾ ಅಂದ್ರೆ ನಿಮ್ಮ ದಾಬಾಗಳಲ್ಲಾಗ್ಲಿ ಅಥವಾ ನಿಮ್ಮ ರೆಸಾರ್ಟ್ಗಳಲ್ಲಾಗಲಿ ಇದು ನಿಮಗೆ ಮರಗಳ ಮೇಲೆ ಈ ತರ ಒಂದು ತೂಗ್ ಬಿಡೋದನ್ನ ನೀವು ನೋಡಿರ್ತೀರಾ. ಇದು ಬಂದ್ಬಿಟ್ಟು ನಿಮಗೆ ಕ್ರ್ಯಾಕಲ್ ಜಾರ್ ಸೋಲಾರ್ ಲೈಟ್ ಅಂತಾನೆ ಕರೀತಾರೆ. ನೋಡೋಣ ಇದು ನಿಮಗೆ ನೈಟ್ ಹೊತ್ತಲ್ಲಿ ಯಾವ ತರ ಬರುತ್ತೆ. ಅದಕ್ಕಿಂತ ಮುಂಚೆ ನಿಮಗೆ ಪ್ರೈಸ್ ಬಂದ್ಬಿಟ್ಟು ಇದಕ್ಕೆ ಕೇವಲ ನಿಮಗೆ ಒಂಬೈನೂರ ಐವತ್ತು ರೂಪಾಯಿಗೆ ನಿಮಗೆ ಈ ಸಿಗ್ತಾ ಇರೋದು. ಕೇ ಎಲ್ಲ ಇದು ನಿಮಗೆ ಕಂಪ್ಲೀಟ್ ಆಗಿ ನಿಮಗೆ ಗ್ಲಾಸ್ ಫಿನಿಶಿಂಗ್ ಹೊಂದಿರುವಂತಹ ಒಂದು ಲೈಟ್ ಅಂತಾನೆ ಹೇಳ್ಬೋದು. ಮೇಲ್ಗಡೆ ನಿಮಗೆ solar lights ಕೂಡ ಕೊಟ್ಟಿರ್ತಾನೆ. ಮೇಲ್ಗಡೆ ನಿಮಗೆ ಹ್ಯಾಂಡ್ಗೆ ಒಂದು ಈ ತರ ಒಂದು ದಾರ ಕೂಡ ಕೊಟ್ಟಿರ್ತಾರೆ, ಓಕೆನಾ. ಇದನ್ನ ನೀವು ಆರಾಮಾಗಿ ನಿಮ್ಮ ಮರಗಳಿಗೆ ಅಥವಾ ಗಿಡಗಳಿಗೆ ನೀವು ರಾತ್ರಿ ಹೊತ್ತಲ್ಲಿ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುವಂತ ಒಂದು ಮಾಡೆಲ್ಸ್ ಅಂತಾನೆ ಹೇಳ್ಬೋದು. ಈ ಮಾಡೆಲ್ಸ್ ನೋಡ್ಬೋದು, ಹೆವಿ ಪ್ರೀಮಿಯಂ ಅಂತಾನೆ ಹೇಳ್ಬೋದು. ನಿಮ್ಮ ಗಾರ್ಡನ್ಸ್ ಗಳಲ್ಲಿ ಏನಾದ್ರು ಇದನ್ನ ಹಾಕಿದ್ರೆ ನಿಜವಾಗ್ಲೂ ಒಂಥರ ಅಟ್ರಾಕ್ಷನ್ ಲೈಟ್ ಅಂತ ಹೇಳ್ಬೋದು. ಇದಕ್ಕೆ ನಿಮಗೆ ಮಾರ್ಷಲ್ ಲೈಟ್ ಅಂತಾನೆ ಕರೀತಾರೆ. ನೋಡ್ಬೋದು ನೀವು ಡೈರೆಕ್ಟ್ ಆಗಿ ನಿಮಗೆ ಈ ತರ ಹಿಡಿದ್ರೆ ಒಂಥರ ಬೆಂಕಿ ತರ ನಿಮಗೆ ಒಂದು ಫೀಲ್ ಆಗುವಂತದ್ದು ನೋಡ್ಬೋದು. ಡೈರೆಕ್ಟ್ ಆಗಿ ಒಂದು ಬೆಂಕಿ ತರ, ಅಂದ್ರೆ ನೀವು ಬೆಂಕಿನೇ ಇದ್ರಲ್ಲಿ ಹಾಕಿದಿರ ಅನ್ನೋದರ ಒಂದು ಫೀಲ್ ಆಗುವಂಥದ್ದು. ಆ ತರ ಒಂದು ಲೈಟ್ಸ್ ನ ಇದ್ರಲ್ಲಿ ಕೊಟ್ಟಿರ್ತಾರೆ ನಿಮಗೆ. ಎಲ್ ಇ ಡಿ ಲೈಟ್ ಬಂದು ಇದು ನಿಮಗೆ ಕಂಪ್ಲೀಟ್ ಆಗಿ ಸೋಲಾರ್ ಇಂದ ವರ್ಕ್ ಆಗೋದ್ರಿಂದ ನಿಮಗೆ ಇದ್ರಲ್ಲಿ ನಿಮಗೆ thousand five hundred M H battery ಇರೋದ್ರಿಂದ ನಿಮಗೆ ಸತತ ಇದು ನಿಮಗೆ ಎಂಟು ಅವರ್ಸ್ ನಿಮಗೆ ನಾನ್ ಸ್ಟಾಪ್ ಆಗಿ ಕೆಲಸ ಮಾಡುವಂಥದ್ದು. ಇದಕ್ಕೂ ಕೂಡ ನಿಮಗೆ ಕಂಪ್ಲೀಟ್ಲಿ ವಾಟರ್ ಪ್ರೂಫ್ ಇರೋದ್ರಿಂದ ಸೊ ಇದು ಮಳೆ ಬಿದ್ರೂ ಕೂಡ ಏನೂ ಆಗಲ್ಲ ಈ ಪ್ರಾಡಕ್ಟ್ಗೆ ಅಂತಾನೆ ಹೇಳ್ಬೋದು, ಓಕೆನಾ. ನೋಡ್ಬೋದು ನೀವು, ಇದನ್ನು ಕೂಡ ನಾನು ನೈಟಲ್ಲಿ ತೋರಿಸ್ತೀನಿ. ಡೇ ಹೊತ್ತಲ್ಲೂ ಕೂಡ ನಿಮಗೆ ಯಾವ ತರ ಒಂದು ಶಾರ್ಪ್ನೆಸ್ ಕಾಣಿಸ್ತಿದೆ ಅನ್ನೋದನ್ನು ಕೂಡ ನೀವು ನೋಡ್ಬೋದು. ಇಲ್ಲಿ ತೋರಿಸ್ತಾ ಇರುವಂತ ಒಂದು ಲೈಟ್ಸ್ ಬಂದ್ಬಿಟ್ಟು ನಿಮಗೆ ಫಿಲ್ಲರ್ ಲೈಟ್ಸ್ ಅಂತಾನೆ ಕರೀತಾರೆ. ನೀವು ಆಲ್ಮೋಸ್ಟ್ ನೋಡಿರ್ತೀರಾ, ಮನೆ ಮುಂದೆ ನಿಮ್ಗೆ ಏನಾದರೂ ಗೋಡೆ ಮೇಳಗಡೆ ಈ ತರ ಒಂದು ಫಿಲ್ಲರ್ ಲೈಟ್ ಹಾಕಿರ್ತಾರೆ. ಬಟ್ ಇದೊಂಥರ ಡಿಸೈನ್ ಫಿಲ್ಲರ್ ಲೈಟ್ ಅಂತ ಕರೀತಾರೆ. ಯಾಕಂದ್ರೆ ಇದು ಸಿಕ್ಸ್ ಮೋಡರ್ಸ್ ನಿಮಗೆ ಅಂದ್ರೆ ಕಲರ್ ಕಲರ್ ಚೇಂಜ್ ಆಗುವಂಥದ್ದು. ಇದರಲ್ಲಿ ರಿಮೋಟ್ಸ್ ಕೂಡ ಇರುವಂತದ್ದು ನಾನು ನಿಮಗೆ ತೋರಿಸ್ಕೊಡ್ತೀನಿ ಅದನ್ನ ಸೊ ಪ್ರಾಕ್ಟಿಕಲ್ ಅಲ್ಲಿ. ಸೊ ಇದು ಕೂಡ ನಿಮಗೆ ಯಾವುದೇ ಒಂದು ಕರೆಂಟ್ನ ಸಹಾಯ ಇಲ್ಲದೆ ನಿಮಗೆ ಇದು ಸೋಲಾರ್ ಇಂದ ವರ್ಕ್ ಆಗುವಂಥದ್ದು. ಇದರಲ್ಲಿ ನಿಮಗೆ ಎರಡು ಸಾವಿರದ ನಾನೂರು ಎಂ ಎಚ್ ಬ್ಯಾಟರಿ ಇರೋದ್ರಿಂದ ನಿಮಗೆ ಸತತ ನಿಮಗೆ ಎಂಟು ಗಂಟೆಗಳ ಕಾಲ ನಿಮಗೆ ನಾನ್ ಸ್ಟಾಪ್ ಇದು ನಿಮಗೆ ವರ್ಕ್ ಆಗುತ್ತೆ ಅಂತಾನೆ ಹೇಳ್ಬೋದು. ನೋಡ್ಬೋದು ನೀವು ಎಷ್ಟೊಂದು ಲುಕ್ ಆಗಿ ಮತ್ತೆ ನಿಮ್ಮ ಫಿಲ್ಲರ್ಗಳ ಮುಂದೆ ತುಂಬಾನೇ ಅಟ್ರಾಕ್ಟ್ ಆಗುವಂತ ಒಂದು ಪ್ರಾಡಕ್ಟ್ಸ್ ಅಂತಾನೆ ಹೇಳ್ಬೋದು. ಡೈರೆಕ್ಟ್ ಆಗಿದ್ರೆ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಕೇವಲ ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಪ್ರಾಡಕ್ಟ್ ಸಿಗ್ತಾ ಇದೆ. ನಿಮಗೆ ಆಲ್ ಓವರ್ ಇಂಡಿಯಾ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ. ನಿಮಗೆ ಆರಾಮವಾಗಿ ನಮ್ಮ ಪ್ರಾಡಕ್ಟ್ ನಿಮ್ಮ ಕೈಗೆ ತಲುಪಿದ ಮೇಲೆ ಕೂಡ ನೀವು ಇದನ್ನ ದುಡ್ಡು ಕೊಟ್ಟು ತಗೊಳ್ಬಹುದು. ಮಾಡಲ್ಸ್ ಬಂದ್ಬಿಟ್ಟು ನಿಮಗೆ ಬರ್ಡ್ solar lights ಅಂತಾನೆ ಕರೀತಾರೆ. ಇದು ಬಂದ್ಬಿಟ್ಟು ನಿಮಗೆ ಪ್ಯಾರೋಟ್ ಬರ್ಡ್ಸ್ ಅಲ್ಲಿ ಇರುವಂತದ್ದು ನೋಡ್ಬೋದು. ಇದು ಕೂಡ ನಿಮಗೆ ಸೋಲಾರ್ ಇಂದ ವರ್ಕ್ ಆಗುವಂತದ್ದು. ಇದರಲ್ಲೂ ಕೂಡ ನಿಮಗೆ ಪಿಲ್ಲರ್ಗಳಾಗಿರ್ಲಿ ಅಥವಾ ನಿಮ್ಮ ಮನೆ ಮುಂದೆ ಏನಾದ್ರು ಗಾರ್ಡನ್ಸ್ ಟೈಪ್ ಏನಾದ್ರು ಮಾಡಿದ್ರೆ ಅಲ್ಲಿ ನೀವು ಇದನ್ನ ಸೊ ಸೆಟ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುವಂತದ್ದು. ಸೊ ಇದನ್ನ ನನ್ನ ನೈಟ್ ಹೊತ್ತಲ್ಲಿ ನಿಮಗೆ ಯಾವ ತರ ಕಾಣಿಸುತ್ತೆ ಇದು ಬ್ರೈಟ್ನೆಸ್. ಇದರ ಡೈರೆಕ್ಟ್ ಆಗಿದ್ರೆ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಪ್ರಾಡಕ್ಟ್ ಸಿಗ್ತಾ ಇರುವಂತದ್ದು. ಸೊ ಹಾಗೆ ಇದನ್ನ ನೀವು ಗಿಫ್ಟ್ಗಳಿಗೂ ಕೂಡ ಆರಾಮಾಗಿ ಕೊಡಬಹುದು. ಇಲ್ಲಿರುವಂತ ಲೈಟ್ಸ್ ಕೂಡ ನೋಡಬಹುದು. ಇದು ನಿಮಗೆ ವಾಲ್ಗೆ ಅಂದ್ರೆ ನಿಮ್ಮ ಮನೆ ಮುಂದೆ ಏನಾದ್ರು ವಾಲ್ಸ್ಗಳು ಏನಾದ್ರು ಅಂದ್ರೆ ಗೋಡೆ ಮೇಲೆ ನೀವು ಈ ತರ ಸೆಟ್ ಮಾಡಿದ್ರೆ ಸಾಕು, ಇದು ಕೂಡ ನಿಮಗೆ ಆಟೋಮೆಟಿಕ್ ಆಗಿ ಸೋಲಾರ್ ಇಂದ ವರ್ಕ್ ಆಗುವಂಥದ್ದು. ಹಾಗೆ ನೈಟ್ ಟೈಮಲ್ಲೂ ಕೂಡ ನಿಮಗೆ ಇದು ಈ ತರ ವರ್ಕ್ ಆಗುವಂಥದ್ದು. ಸೊ ಈ ಪ್ರಾಡಕ್ಟ್ನ ಬೆಲೆ ಬಂದ್ಬಿಟ್ಟು ನಿಮಗೆ ಕೇವಲ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇರುತ್ತೆ. ಇದು ಕೂಡ ನಿಮಗೆ ಆಲ್ ಓವರ್ ಇಂಡಿಯಾ ಡೆಲಿವರಿ ಕೂಡ ಅವೈಲೇಬಲ್ ಇರುತ್ತೆ. ಅಲ್ಲ ಸ್ನೇಹಿತರೆ, ಈ ಪ್ರಾಡಕ್ಟ್ ಏನಾದ್ರು ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಹಾಗೆ ಆರ್ಡರ್ ಕೂಡ ಮಾಡ್ಕೊಳ್ಬೋದು. ನಮ್ಮ ಅಡ್ರೆಸ್ ಬಂದ್ಬಿಟ್ಟು ನಿಮಗೆ Mysore ಲ್ಲಿ ಇರುವಂಥದ್ದು. Mysore ಲ್ಲಿ ನಿಮಗೆ ಕೆ ಆರ್ ಹಾಸ್ಪಿಟಲ್ ಸರ್ಕಲ್ ಹತ್ರ ನಿಮಗೆ ಕಣ್ಣನ್ ಲ್ಯಾಬ್ ನಿಯರ್ ನಿಮಗೆ Gadget hub ಅನ್ನೋ ಒಂದು ಶಾಪ್ ಕೂಡ ಇರುವ ಇರುವಂಥದ್ದು. ಸೊ ನೀವು ಅಲ್ಲಿಗೆ ಭೇಟಿ ಕೊಟ್ಟು ಕೂಡ ನೀವು ಇದನ್ನ ಪರ್ಚೇಸ್ ಮಾಡ್ಬೋದು. ಹಾಗೆ ನೀವು ಬೇರೆ ಊರವ್ರು ಏನಾದ್ರು ಇದ್ದರೆ ಸೊ ನಮ್ಮ ಹತ್ರ ಕ್ಯಾಶ್ ಆನ್ ಡೆಲಿವರಿ ಕೂಡ ಲಭ್ಯವಿದೆ. ಕ್ಯಾಶ್ ಆನ್ ಡೆಲಿವರಿ ಏನಪ್ಪ ಅಂದರೆ ನಮ್ಮ ಪ್ರಾಡಕ್ಟು ನಿಮ್ಮ ಕೈಗೆ ತಲುಪಿದ ಮೇಲೆ ಕೂಡ ನೀವು ದುಡ್ಡು ಕೊಟ್ಟು ಪರ್ಚೇಸ್ ಕೂಡ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.